ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸ್ವಚ್ಛತಾ ಅಭಿಯಾನ ಪ್ರತಿ ವಾರ ನಡೆಯುತ್ತಿದ್ದು, ಇದೀಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ 2ರ ಗಾಂಧಿ ಜಯಂತಿವರೆಗೆ ನಿರಂತರ 15 ದಿನಗಳ ಕಾಲ ಸ್ವಚ್ಛತಾ ಕಾರ್ಯ ನಡೆಯಲಿದೆ. ಬುಧವಾರ ಗ್ರಾಮ ಪಂಚಾಯತ್ ಹಾಗೂ ಡಾಕ್ಟರ್ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಕುಮಾರಧಾರ ಸ್ನಾನಘಟ್ಟ ಹಾಗೂ ಪಾರ್ಕಿಂಗ್ ಪ್ರದೇಶದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು. ಸುಮಾರು 60 ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು. ಗುರುವಾರ ಮುಖ್ಯ ರಸ್ತೆ ಹಾಗೂ ಪಾರ್ಕಿಂಗ್ ಪ್ರದೇಶದಲ್ಲಿ ಕುಮಾರಸ್ವಾಮಿ ವಿದ್ಯಾಲಯದ ವಿದ್ಯಾರ್ಥಿ ಶಿಕ್ಷಕರು ಸಹ ಕೈಜೋಡಿಸಿ ಸ್ವಚ್ಛತಾ ಕಾರ್ಯ ನಡೆಸಿದರು. ಈ ಸಂದರ್ಭದಲ್ಲಿ ಕಡಬ ತಾಲೂಕು ಸಂಜೀವಿನಿ ಒಕ್ಕೂಟದ ಸಮನ್ವಯ ಅಧಿಕಾರಿ ಜಗತ್ ಮಾತನಾಡಿ, ಪ್ರಧಾನಮಂತ್ರಿಯವರ ಜನ್ಮದಿನದ ಗಾಂಧಿ ಜಯಂತಿಯವರೆಗೆ ನಡೆಯುವ ಸ್ವಚ್ಛತಾ ಅಭಿಯಾನದ ಉದ್ದೇಶ ನಮ್ಮ ಮನೆ, ಗ್ರಾಮ, ಕ್ಷೇತ್ರವನ್ನು ಶುದ್ಧವಾಗಿಡುವುದು. ಕುಕ್ಕೆ ಕ್ಷೇತ್ರಕ್ಕೆ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಕ್ಷೇತ್ರದ ಶುದ್ಧವಾಗಿದ್ದಲ್ಲಿ ದೇವರ ದರ್ಶನವೂ ಶುದ್ಧ ಮನಸ್ಸಿನಿಂದ ಸಾಧ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹೇಶ್, ಕಾರ್ಯದರ್ಶಿ ಮೋನಪ್ಪ, ನಿವೃತ್ತ ಉಪನ್ಯಾಸಕ ವಿಶ್ವನಾಥ ನಡುತೋಟ, ಸಂಚಾಲಕರಾದ ಚಂದ್ರಶೇಖರ್ ನಾಯರ್, ಪ್ರಾಂಶುಪಾಲ ಸಂಕೀರ್ತ್ ಹೆಬ್ಬಾರ್ ಸೇರಿದಂತೆ ಶಿಕ್ಷಕರು, 80 ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಯದಲ್ಲಿ ಭಾಗವಹಿಸಿದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಹುಟ್ಟಿದ ದಿನ. ಆ ಸಂದರ್ಭದಿಂದಲೇ ನಾಡಿದ್ದು ಅಕ್ಟೋಬರ್ 2 ಗಾಂಧೀಜಿಯವರ ಜನ್ಮದಿನ. ಈ ಒಂದು 15 ದಿವಸಗಳ ಪಾಕ್ಷಿಕ ಅಭಿಯಾನ ಕಾರ್ಯಕ್ರಮವನ್ನ ದೇಶದಾದ್ಯಂತ ಇವತ್ತು ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳನ್ನ ಸೇರಿಸಿಕೊಂಡು ಸರ್ಕಾರ ಈ ಕಾರ್ಯಕ್ರಮವನ್ನು ಮಾಡಿದೆ. ನಾವು ಮಾಡುವಂತ ಕಾರ್ಯಕ್ರಮ ಅದು ಸರ್ಕಾರಕ್ಕೆ ಅಥವಾ ಯಾವುದೋ ಒಂದು ಉದ್ದೇಶಕ್ಕೆ ಅಲ್ಲ. ಮುಖ್ಯವಾಗಿ ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ನಮ್ಮ ಗ್ರಾಮ ಪಂಚಾಯತು, ನಮ್ಮ ಗ್ರಾಮ ಸ್ವಚ್ಛವಾಗಿರ್ಬೇಕು. ಸ್ವಚ್ಛವಾಗಿದ್ರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೊತೆಗೆ ಇವತ್ತು ಕುಮಾರಸ್ವಾಮಿಯ ಅಲ್ಲಿಯ ಸಂಚಾಲಕರಿರ್ಬೋದು, ಅಲ್ಲಿಯ ವಿದ್ಯಾರ್ಥಿಗಳಿರ್ಬೋದು, ಅಲ್ಲಿಯ ಲೆಕ್ಚರ್ಗಳಿರ್ಬೋದು, ನಾವೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಯಾಕೆ ಅನಿಸ್ಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯ ಸ್ವಚ್ಛತೆ ನಾವು ಯಾವ ರೀತಿ ಮಾಡ್ತೀವೋ, ಪ್ರತಿನಿತ್ಯ ನಾವು ವೈಯಕ್ತಿಕವಾಗಿ ಸ್ವಚ್ಛತೆಯನ್ನ ಕಾಯ್ದುಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೇ ಒಂದಷ್ಟು ಮುಜುಗರ ಆಗುವಂತ ಸಂದರ್ಭ. ಅದಕ್ಕೋಸ್ಕರ ನಾವು ವೈಯಕ್ತಿಕವಾಗಿ ಕೂಡ ಸ್ವಚ್ಛವಾಗಿದ್ದುಕೊಂಡು ನಮ್ಮ ಸುತ್ತಮುತ್ತಲ, ನಮ್ಮ ಪರಿಸರ, ನಮ್ಮ ಗ್ರಾಮ ಚೆನ್ನಾಗಿರ್ಬೇಕು ಅಂತೇಳಿ ನಾವೆಲ್ಲ ಮಾಡುವಂತ ಈ ಒಂದು 15 ದಿವಸದ ಕಾರ್ಯಕ್ರಮ ಏನಿದೆ ಅದು ಕೇವಲ ಪ್ರಚಾರಕ್ಕೆ ಅಥವಾ ಇನ್ನೊಂದು ಯಾವುದೋ ಉದ್ದೇಶಕ್ಕಲ್ಲ. ದಯವಿಟ್ಟು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮ ಮನೆ ಸ್ವಚ್ಛವಾಗಿರ್ಬೇಕು, ನಮ್ಮ ಗ್ರಾಮ ಸ್ವಚ್ಛವಾಗಿದ್ದಾಗ ಇಡೀ ದೇಶ ಸ್ವಚ್ಛವಾಗಿರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು 15 ದಿನದ ಕಾರ್ಯಕ್ರಮ, ನಾವು ಒಂದು ದಿವಸ ಇವತ್ತು ಕಾರ್ಯಕ್ರಮವನ್ನ ಮಾಡ್ತೀವಿ ಅಥವಾ ಒಂದು ದಿವಸ ನಾವು ಕಸವನ್ನ ಹೆಕ್ಕುವಂತ ಕೆಲಸವನ್ನ ಮಾಡ್ತೇವೆ. ಆದ್ರೆ ಯಾರು ಈ ರೀತಿಯಾಗಿ ಕಸವನ್ನ ಬಿಸಾಡ್ತಾರೆ, ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ಈ ಒಂದು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರಬೇಕಾದ್ರೆ ನಾವು ಗಮನಿಸಿದೆವು ತುಂಬಾ ಸಲ, ಎಷ್ಟೋ ವಿದ್ಯಾರ್ಥಿಗಳಿರ್ಬೋದು, ಎಷ್ಟೋ ಪ್ರಯಾಣಿಕರಿರ್ಬೋದು, ಬಸ್ಸಿನಿಂದ ನೇರವಾಗಿ ಒಂದು ಪ್ಲಾಸ್ಟಿಕ್ ಅನ್ನ ತಿಂದು ನಾವೇನ್ ಮಾಡ್ತೀವಿ, ಬಸ್ಸಿಂದ ಹೊರಗಡೆ ಆಗ್ತದೆ. ಈ ಒಂದು ಅಭ್ಯಾಸಗಳನ್ನ ನಾವು ಬದಲಾವಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಾನು ತಿಂದಿರುವಂತ ಒಂದು ಪ್ಲಾಸ್ಟಿಕ್ ಉತ್ಪನ್ನ ಅದ್ರಲ್ಲಿ ಏನಿದೆ ಅದನ್ನ ನಾನು ನನ್ನ ಸ್ವಂತ ಪಾಕೆಟ್ ಅಲ್ಲಿ ಅಥವಾ ನನ್ನ ಬ್ಯಾಗಿನಲ್ಲಿ ತುಂಬಿಸಿ ಅದನ್ನ ಎಲ್ಲಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗಾಗಲೇ ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಕೂಡ ಸ್ವಚ್ಛತಾ ಘಟಕ ಇದೆ, ಸ್ವಚ್ಛ ವಾಹಿನಿ ಇದೆ, ಪ್ರತಿಯೊಂದಕ್ಕೂ ಸರ್ಕಾರ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರಿರ್ಬೋದು, ವಿದ್ಯಾರ್ಥಿಗಳಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ನಾವು ಮಾಡಬೇಕಾಗಿರುವಂತ ಕೆಲಸ ತುಂಬಾ ಜನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಹಿಳೆಯರೆಲ್ಲರೂ, ನಮ್ಮ ಮಕ್ಕಳು ಇರ್ಬೋದು, ಪ್ರತಿಯೊಬ್ಬರು ಈ ಗ್ರಾಮದ ಎಲ್ಲ ನಾಗರಿಕರು ಕೂಡ ನನ್ನ ಪ್ಲಾಸ್ಟಿಕ್ಸ್ ಅನ್ನ ನಾನು ಎಲ್ಲಿ ಇಡಬೇಕು, ಒಂದಾ ಡಸ್ಟ್ ಬಿನ್ನಿಗೆ ಹಾಕುವಂಥದ್ದು, ಅಥವಾ ನಮ್ಮಲ್ಲಿ ಗೋಣಿ ಚೀಲವನ್ನ ಕೊಟ್ಟಿದ್ದಾರೆ, ಅಥವಾ ಎಲ್ಲಿ ಸಾರ್ವಜನಿಕವಾಗಿ ಎಲ್ಲಿ ನಮಗೆ ಒಂದು ಇದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಅಲ್ಲಿ ಅದನ್ನ ತುಂಬಿಸಿದ್ರೆ ನೇರವಾಗಿ ಎಲ್ಲ ಪ್ಲಾಸ್ಟಿಕ್ ಹೊರಗಡೆ ಬೀಳೋದಿಲ್ಲ, ಎಲ್ಲೋ ಬಿಸಾಡುವಂತ. ಇವತ್ತು ಕುಮಾರಧಾರ ನದಿ ಬದಿಯಲ್ಲಿ ನಾವು ಎಷ್ಟೋ ಸಮಸ್ಯೆಗಳನ್ನ ಎದುರಿಸಿದ್ದೇವೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿದ್ರೆ ಸರ್ಕಾರವನ್ನ ದೂರ್ತೇವೆ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಅನ್ನ ದೂರ್ತೇವೆ. ಇದಕ್ಕೆಲ್ಲ ನಾವೇ ಮಾಡುವಂತ ಇದೊಂದು ಏನು ನಾವೇ ಮಾಡುವಂತ ಒಂದು ಕೆಟ್ಟ ಅಭ್ಯಾಸಗಳು. ಇದನ್ನೆಲ್ಲ ಕಮ್ಮಿ ಮಾಡ್ಬೇಕಾದ್ರೆ ನಾವಿವತ್ತು 15 ದಿವಸ ಏನು ಮಾಡ್ತೀವಿ ನಮಗೆ ಅನಿಸ್ಬೇಕು. ದಯವಿಟ್ಟು ಇನ್ನು ಮುಂದೆ ಯಾರು ಈ ತರ ಒಂದು ಕೆಟ್ಟ ಅಭ್ಯಾಸಗಳನ್ನ ಮಾಡಬಾರ್ದು, ನಾವೇ ಇದನ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು ಅಂತ ಬಂದಾಗ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಜಿಲ್ಲೆ, ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಸರಿಯಾಗಿ ಕಸವನ್ನು ನಿರ್ವಹಣೆ ಮಾಡಿದ್ರೆ ಉತ್ತಮ ಸಮಾಜ, ಸ್ವಾಸ್ಥ್ಯ ಸಮಾಜ. ಸ್ವಾಸ್ಥ್ಯ ಅಂತ ಹೇಳಿದ್ರೆ ಏನು? ಆರೋಗ್ಯ. ಚೆನ್ನಾಗಿರುವಂತ ಆರೋಗ್ಯ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಪರಿಸರ ಸ್ವಚ್ಛವಾಗಿರ್ಬೇಕು. ಆ